ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸು ಕ್ರಿಸ್ತನ ಅತ್ಯಮೂಲ್ಯವಾದಂತಹ ನಾಮದಲ್ಲಿ ಈ ಸಂದೇಶವನ್ನು ಕೇಳಲಿಕ್ಕೆ ಬಂದಂತ ನಿಮ್ಮೆಲ್ಲರನ್ನೂ ಕೂಡ ಪ್ರೀತಿಯಿಂದ ಆಹ್ವಾನಿಸುವಂತವನಾಗಿದ್ದೇನೆ. ಪ್ರಿಯರೇ, ನಾವು ನಮ್ಮ ಜೀವಿತದಲ್ಲಿ ಅನೇಕ ಸಂದರ್ಭಗಳಲ್ಲಿ ಹಲವಾರು ತೀರ್ಮಾನಗಳನ್ನು ನಾವು ಮಾಡುತ್ತೇವೆ. ಕುಟುಂಬಗಳನ್ನು ಕಟ್ಟಿಕೊಳ್ಳುವಂತ ವಿಷಯದಲ್ಲಿ, ಮಕ್ಕಳ ವಿದ್ಯಾಭ್ಯಾಸದ ವಿಷಯದಲ್ಲಿ ಮತ್ತು ಸಮಾಜದಲ್ಲಿ ಎಲ್ಲರಿಗಿಂತ ನನ್ನ ಜೀವನವು ಶ್ರೇಷ್ಠವಾಗಿರಬೇಕು ಎಂಬ ಆಲೋಚನೆಯೊಂದಿಗೆ ಕೆಲವು ತೀರ್ಮಾನಗಳನ್ನು ನಾವು ಮಾಡುವಂತವರಾಗಿರ್ತೇವೆ. ಹೌದು, ತೀರ್ಮಾನಗಳಿಲ್ಲದೆ ಹೋದರೆ ಒಂದು ದಿನ ತೀರದ ಪಶ್ಚಾತ್ತಾಪವನ್ನು ನಾವು ಪಡಬೇಕಾಗಿರುವಂತಹ ಪರಿಸ್ಥಿತಿಗೆ ನಮ್ಮನ್ನ ಕೊಂಡೊಯ್ಯುವಂತದ್ದಾಗಿದೆ ಪ್ರಿಯರೇ. ಹೌದು, ಪರಿಶುದ್ಧವಾದಂತಹ ಸತ್ಯವೇದಲ್ಲೂ ಕೂಡ ಕೆಲವು ಭಕ್ತರು ಮಾಡಿದಂತಹ ತೀರ್ಮಾನಗಳ ಕುರಿತಾಗಿ ನಾವು ನೋಡುವುದಾದರೆ, ಮೊದಲನೇದಾಗಿ ರೂತಳ ಬರೆದ ಪುಸ್ತಕ ಮೊದಲನೇ ಅಧ್ಯಾಯ ಹದಿನಾರನೇ ವಚನದಲ್ಲಿ, ನೀನು ಎಲ್ಲಿಗೆ ಹೋದರೂ ನಾನು ಅಲ್ಲಿಗೆ ಬರುವೆನು, ನೀನು ವಾಸಿಸುವಲ್ಲಿ ನಾನು ವಾಸಿಸುವೆನು, ನಿನ್ನ ಜನರೇ ನನ್ನ ಜನರು, ನಿನ್ನ ದೇವರೇ ನನ್ನ ದೇವರು, ನೀನು ಸಾಯುವಲ್ಲೇ ನಾನು ಸಾಯುವೆನೆಂಬುದಾಗಿ ರೂತಳು ತೀರ್ಮಾನ ಮಾಡಿಕೊಳ್ಳುವಂತವಳಾಗಿದ್ದಳು ಪ್ರಿಯರೇ. ಹೌದು, ರೂತಳು ತನ್ನ ಗಂಡನು ತೀರಿ ಹೋದ ನಂತರ ತನ್ನ ಅತ್ತೆಯಾದಂತ ನವಮಿಯು ನೀನು ನಿನ್ನ ಸ್ವದೇಶಕ್ಕೆ ಹಿಂತಿರುಗಿ ಹೋಗಿ ಎಂಬುದಾಗಿ ಹೇಳುವಾಗ ರೂತಳು ಹೇಳುವಂತವಳಾಗಿದ್ದಾಳೆ, ಅತ್ತೆ, ನೀನು ನನ್ನನ್ನು ಒತ್ತಾಯ ಪಡಿಸಬೇಡ, ನಿನ್ನ ಮೇಲೆ ನೀನು ಎಲ್ಲಿರುತ್ತೀಯ ನಾನು ಅಲ್ಲಿರುತ್ತೇನೆ, ನಿನ್ನ ಮೇಲೆ ನಿನ್ನ ಜನರೇ ನನ್ನ ಜನರೆಂಬುದಾಗಿ ತೀರ್ಮಾನ ಮಾಡಿಕೊಂಡು ತನ್ನ ಸ್ವಂತ ಕುಟುಂಬವನ್ನ, ಸ್ವಂತ ದೇಶವನ್ನ, ಸ್ವಂತ ಜನರನ್ನ ಕೂಡ ಬದಿಗಿಟ್ಟು ತ್ಯಾಗವನ್ನು ಮಾಡಿ ಪ್ರೇರೆ ನವೋಮಿಯನ್ನು ಹಿಂಬಾಲಿಸಿದಳು. ಅದಕ್ಕೆ ರೂತಳು ಹೊಂದಿಕೊಂಡಂತ ಶ್ರೇಷ್ಠವಾದಂತ ಬಹುಮಾನವೇನೆಂಬುದಾಗಿ, ಪ್ರತಿಫಲವೇನೆಂಬುದಾಗಿ ನೀವು ಕೇಳುವುದಾದರೆ ಯೇಸು ಕ್ರಿಸ್ತರ ವಂಶಾವಳಿಯಲ್ಲಿ ಹೆಸರನ್ನು ಸಂಪಾದಿಸಿಕೊಂಡಳು. ಹೌದು, ರೂತಳು ಮಾಡಿದಂತ ಆ ತೀರ್ಮಾನದಿಂದಲೇ ಈ ಕಾರ್ಯವು ಸಾಧ್ಯವಾಯಿತು ಪ್ರಿಯರೇ. ಎರಡನೇದಾಗಿ ನಾವು ನೋಡುವಾಗ ಯೆಹೋಶುವನ ಬರೆದ ಪುಸ್ತಕ ಇಪ್ಪತ್ನಾಲ್ಕನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ ಯೆಹೋಶುವನು ಹೇಳುವಂತವನಾಗಿದ್ದಾನೆ, ನಾನು ನನ್ನ ಮನೆಯವರು ಯೆಹೋವನನ್ನೇ ಸೇವಿಸುವೆ ಎಂಬುದಾಗಿ. ಹೌದು, ಇಸ್ರಾಯೇಲರು ಅಸ್ಥಿರರು, ಸ್ಥಿರ ಬುದ್ಧಿ ಇಲ್ಲದವರು, ಚಂಚಲ ಮನಸ್ಥಿತಿಯಲ್ಲಿ ಇರುವಂತ ವ್ಯಕ್ತಿತ್ವದಲ್ಲಿ ಜೀವಿಸುವಂತ ವ್ಯಕ್ತಿಗಳ ಜನಗಳ ಮಧ್ಯದಲ್ಲಿ ನೀವು ಯಾರನ್ನು ಸೇವಿಸಲು ಇಷ್ಟಪಟ್ಟರೂ ಪರವಾಗಿಲ್ಲ, ನಾನು ನನ್ನ ಮನೆಯವರಂತೂ ಯೆಹೋವನನ್ನೇ ಸೇವಿಸು ಎಂಬುದಾಗಿ ಯೆಹೋಶುವನು ತೀರ್ಮಾನ ಮಾಡಿಕೊಂಡನು ಪ್ರಿಯರೇ. ನಾವು ನಮ್ಮ ಸುತ್ತಲಿರುವಂತಹ ಅವಿಧೇಯರ ಮಧ್ಯದಲ್ಲಿ, ಹೊಲಸು ಜನಗಳ ಮಧ್ಯದಲ್ಲಿ ನಾವು ನಮ್ಮ ಪರಿಶುದ್ಧತೆಯನ್ನು ಹೇಗೆ ಕಾಪಾಡಿಕೊಳ್ಳಬೇಕೆಂಬ ಆಲೋಚನೆ ಇರುವುದಾದರೆ ನಾವು ಕೂಡ ಯೆಹೋಶುವನ ತೀರ್ಮಾನವನ್ನು ನಾವು ನೆನಪು ಮಾಡಿಕೊಳ್ಳಬೇಕು. ಯೆಹೋಶುವನು ಅಂತವರ ಮಧ್ಯದಲ್ಲಿ ತನ್ನ ನಿಜವಾದಂತ ದೇವರನ್ನ, ಜೀವವುಳ್ಳಂತ ದೇವರನ್ನ ಸೇವಿಸುವುದಕ್ಕಾಗಿ ಹೇಗೆ ತೀರ್ಮಾನ ಮಾಡಿಕೊಂಡನು, ನಾವುಗಳು ಕೂಡ ಪ್ರಿಯ ಮಲಿನವಾದಂತಹ ಈ ಲೋಕದಲ್ಲಿ ನಮ್ಮ ಪರಿಶುದ್ಧತೆಯನ್ನು ಕಾಪಾಡಿಕೊಳ್ಳುವುದಕ್ಕಾಗಿ ನಾವು ತೀರ್ಮಾನವನ್ನು ಮಾಡಿಕೊಂಡು ದೇವರನ್ನು ಆರಾಧಿಸುತ್ತಾ ಮುಂದಕ್ಕೆ ಸಾಗುವಂತವರಾಗಿರ್ಬೇಕು. ಮೂರನೇದಾಗಿ ನಾವು ನೋಡುವಾಗ ಇಬ್ರಿಯರಿಗೆ ಬರೆದ ಪತ್ರಿಕೆ ಹನ್ನೊಂದನೇ ಅಧ್ಯಾಯ ಇಪ್ಪತ್ತಾರನೇ ವಚನದಲ್ಲಿ, ಸ್ವಲ್ಪ ಕಾಲ ಪಾಪ ಭೋಗಗಳನ್ನು ಅನುಭವಿಸುವುದಕ್ಕಿಂತ ದೇವ ಜನರೊಂದಿಗೆ ಕಷ್ಟಗಳನ್ನು ಅನುಭವಿಸುವುದು ಒಳ್ಳೆಯದೆಂದು ತಿಳಿದು ತೀರ್ಮಾನಿಸಿಕೊಂಡನು ಮೋಶೆ. ಹೌದು ಪ್ರಿಯರೇ, ಮೋಶೆ ಫರೋಹನ ಕುಮಾರ್ತನ ಎನಿಸಿಕೊಳ್ಳುವಂತ ಅರ್ಹತೆ ಯೋಗ್ಯತೆ ನನಗೆ ಬೇಡ ಎಂಬುದಾಗಿ ತಿಳಿದುಕೊಂಡು ತನ್ನ ನಲವತ್ತನೇ ವಯಸ್ಸಿನಲ್ಲಿ ಮೋಶೆ ಐಗುಪ್ತ ಮತ್ತು ದೇವರ ನಡುವಿನ ತೀರ್ಮಾನವನ್ನ ಮಾಡುವಂತವನಾಗಿದ್ದಾನೆ ಪ್ರಿಯರೇ. ಒಂದು ವೇಳೆ ಮೋಶೆ ಐಗುಪ್ತವನ್ನ ಆಯ್ಕೆ ಮಾಡಿಕೊಳ್ಳುವುದಾದರೆ ವಿಲಾಸಕರವಾದ ಜೀವನ, ಸಮೃದ್ಧಿಯ ಜೀವನ, ಅಧಿಕಾರಕ್ಕೆ ಮತ್ತು ಯಾವುದಕ್ಕೂ ಕೊರತೆ ಇಲ್ಲದ ಜೀವನ ಪ್ರಿಯರೇ. ಆದರೆ ಮೋಶೆ ಸ್ವಲ್ಪ ಕಾಲ ಈ ಪಾಪವನ್ನು ಅನುಭವಿಸುವುದಕ್ಕಿಂತ ದೇವ ಜನರೊಂದಿಗೆ ಕಷ್ಟಗಳನ್ನು ಅನುಭವಿಸುವುದು ಒಳ್ಳೆಯದು ಎಂಬುದಾಗಿ ತಿಳಿದುಕೊಂಡು ಎಲ್ಲವನ್ನು ಕೂಡ ತ್ಯಾಗ ಮಾಡಿ, ಎಲ್ಲವನ್ನು ಕೂಡ ತೊರೆದು ಕಷ್ಟಗಳನ್ನು ಅನುಭವಿಸುವುದಕ್ಕಾಗಿ ಮೋಶೆ ತೀರ್ಮಾನವನ್ನು ಮಾಡಿಕೊಂಡನು ಪ್ರಿಯರೇ. ಆತ್ಮಿಕವಾದಂತಹ ಜೀವಿತದ ವಿಷಯದಲ್ಲಿ ನಿನ್ನ ತೀರ್ಮಾನವು ಹೇಗಿದೆ? ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷದಲ್ಲಿ ಇದ್ದಂತ ಜೀವನದ ಹಾಗೆ ಜೀವಿಸುವುದು ಬೇಡ. ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷಕ್ಕೆ ಕಾಲಿಡುತ್ತಿರುವಂತ ನೀವುಗಳು ಒಂದು ಹೊಸ ತೀರ್ಮಾನದೊಂದಿಗೆ ದೇವರಿಗಾಗಿ ಏನಾದರೂ ಒಂದು ಮಾಡಬೇಕು ಎಂಬ ಹಂಬಲವನ್ನು ತೊಟ್ಟವರಾಗಿ, ಒಂದು ಛಲವನ್ನು ತೊಟ್ಟವರಾಗಿ ದೇವರಿಗಾಗಿ ಮಾಡುವುದಕ್ಕಾಗಿ ತೀರ್ಮಾನ ಮಾಡಿಕೊಳ್ಳಿರಿ. ಯಾಕೆಂದರೆ ನೀವು ಮಾಡುವಂತಹ ತೀರ್ಮಾನಗಳು ನಿಮ್ಮ ಜೀವನದ ತಿರುವನ್ನು ಬದಲಾಯಿಸುವಂತದ್ದಾಗಿದೆ. ತಿಂದು ಕುಡಿದು ಕೂತ್ಕೊಳ್ಳುವುದೇ ನಿನ್ನ ತೀರ್ಮಾನವಾದರೆ ದೇವರ ಬರುವಿಕೆಯ ಕಾಲದಲ್ಲಿ ಕೈ ಬಿಡಲ್ಪಡುವಂತಹ ಸ್ಥಿತಿಯಲ್ಲಿ ನೀನು ಇರುವಂತವನಾಗಿದೆಯಾ? ಒಂದು ಒಳ್ಳೆಯ ತೀರ್ಮಾನದೊಂದಿಗೆ ಈ ಹೊಸ ವರ್ಷಕ್ಕೆ ಕಾಲಿಡಬೇಕೆಂಬುದಾಗಿ ನಾನು ಕರ್ತನ ಸಮ್ಮುಖದಲ್ಲಿ ಕೇಳುವಂತವನಾಗಿದ್ದೇನೆ. ಹಾಗೆ ಇರುವುದು ಬೇಡ ಪ್ರಿಯ ವಿಶ್ವಾಸಿ. ಹಳೆಯ ಜೀವನವನ್ನು ಜೀವಿಸುತ್ತಾ ಲೋಕದಲ್ಲಿ ಲೋಕದ ಆಶೆಗಳನ್ನು ಅನುಭವಿಸುತ್ತಾ ಮುಂದಕ್ಕೆ ಸಾಗುವುದು ಬೇಡ. ದೇವರೊಂದಿಗೆ ಏನಾದರೂ ಒಂದು ಸಾಧಿಸುವುದಕ್ಕಾಗಿ ದೇವರು ಬರುವಾಗ ಬಹಳ ನಂಬಿಕಸ್ಥನಾದ ಒಳ್ಳೆಯ ದಾಸನೆಂಬ ಮೆಚ್ಚುಗೆ ಹೊಂದುವುದಕ್ಕಾಗಿ, ಪ್ರಶಂಸೆಯನ್ನು ಪಡೆಯುವುದಕ್ಕೋಸ್ಕರವಾಗಿ ದೇವರ ಜನರೊಂದಿಗೆ ಈ ಲೋಕದಲ್ಲಿ ದೇವರ ನಿಮಿತ್ತವಾಗಿ ಕಷ್ಟಗಳನ್ನು ಪಟ್ಟರೂ ಪರವಾಗಿಲ್ಲ, ಒಂದು ಒಳ್ಳೆ ತೀರ್ಮಾನದೊಂದಿಗೆ ದೇವರಿಗೋಸ್ಕರವಾಗಿ ನಾವು ಬದುಕಬೇಕು, ನಾವು ಜೀವಿಸಬೇಕೆಂಬ ಆಲೋಚನೆಯಲ್ಲಿಯೇ ಮುಂದಕ್ಕೆ ಸಾಗಬೇಕೆಂಬುದಾಗಿ ನಾನು ಕರ್ತನ ನಾಮದಲ್ಲಿ ನಿಮ್ಮನ್ನು ಕೇಳುವಂತವನಾಗಿದ್ದೇನೆ.